ಈ ಟಿ ಸಪ್ ಸಂಸ್ಥೆ ಸಪ್ಲೈ ಮಾಡುವಾಗ ಕೆಟ್ಟ ಟೀಚರ್ ಕೊಡ್ತಾರೆ ಅಂತ ಏನಾದರೂ ಇದ್ದರೆ ಬೇರೆ ವಿಚಾರ ಇತ್ತು.
ಎಲೆಕ್ಷನ್ ಗೊತ್ತಿಲ್ಲ ಗುರು, ಎಲೆಕ್ಷನ್ ಇವ್ರಿಗೆ ಬರಲ್ಲ,
ಆ ಟೀಚರ್ಸೇ ಸೇಮ್ ಇದ್ದರೆ, ಆ ಏಜೆನ್ಸಿ ಮಾತ್ರ ಬದಲಾವಣೆ ಆಗ್ತಾ ಇದ್ದರೆ ಅದಕ್ಕೆ ಜಾಸ್ತಿ ಏನು ತೊಂದರೆ
ಅದು ಇವ್ರಿಗೇನು ಗೊತ್ತು? ಇಲ್ಲ ಇಲ್ಲ, ಇವ್ರಿಗೆ ಬರಲ್ಲ. ಯಾರು ಹೊಸ ರಿಪೋರ್ಟರ್ ಕೇಳಬೇಕು
ಏಜೆನ್ಸಿ ಮುಖಾಂತರನೇ ಶಿಕ್ಷಕರ ನೇಮಕ ಕಂಟಿನ್ಯೂ ಮಾಡ್ತೀರಾ
ಉಂಟಾಗೋದಿಲ್ಲ. ಆದರೂ
ಏನೋ ಹೊಸ ರಿಪೋರ್ಟರ್ ಕೇಳಬೇಕು.
ಸರ್? ಸ್ಟಾಪ್ ಮಾಡಲ್ಲ.
ಎಲೆಕ್ಷನ್
ಅದು ಒಂದು ವಿಚಾರ. ಆ ವಿಚಾರ ಸರ್ಕಾರದ ಹಂತದಲ್ಲಿ ಇದೆ.
ಹ್ಞೂ ಸರ್ಕಾರಕ್ಕೆ ಇವ್ರಿಗೆ ಬರಲ್ಲ.
ತಮಗೆ ಗೊತ್ತಿದ್ದ ಹಾಗೆ ಲಾಸ್ಟ್ ಟೈಮ್ ಪ್ರತಿಭಟನೆ ನಡೆಯುವಾಗ ಕೂಡ ನಾವು ಏನು ಹೇಳಿದ್ದೀವಿ, ನಮ್ಮ ಸ್ಕೂಲ್ಸ್ ಕೂಡ ಶಿಕ್ಷಣ ಇಲಾಖೆಗೆ ಟ್ರಾನ್ಸ್ಫರ್ ಆಗ್ಬೋದು ಬಿಡ್ಬೋದು ಅಂತ ವಿಚಾರ ನಮ್ಮ ಗೌರ್ಮೆಂಟ್ ಹತ್ರ ಇದೆ.
ಅಥವಾ ಇವ್ರಿಗೂ ಅದಕ್ಕೆ ಸಂಬಂಧ ಇಲ್ಲ, ಆಸ್ತಿನೇ ಇಲ್ಲ
ಅಲ್ಲಿ ಎಸ್ ಡಿ ಎಮ್ ಸಿ ಮುಖಾಂತರನೇ ಆಗ್ತಾ ಇದೆ. ಆ ಎಸ್ ಡಿ ಎಮ್ ಸಿ ಮುಖಾಂತರ ನಾವೂ ಕೂಡ ಮಾಡ್ಬೋದು ಈಗಲೂ. ಅದು ನಾವು ಯೋಚನೆ ಮಾಡ್ತಾ ಇದ್ದೇವೆ. ನಮ್ಮ ಇದನ್ನು ಸ್ವಲ್ಪ ಕೋಡ್ ಆಫ್ ಕಂಡಕ್ಟ್ ಇದೆ, ನಡುವೆ ನಾವು ಸ್ವಲ್ಪ ಮಾಡಲಿಕ್ಕೆ ಈ ಪಾಲಿಸಿಯಲ್ಲಿ ಕ್ಯಾಬಿನೆಟ್ ಮುಂದೆ ಹೋಗಿ ಬರೋವರೆಗೂ ಸ್ವಲ್ಪ ತಡ ಆಗ್ಬೋದು. ಹೀಗಾಗಿ ನಾವು ನಮ್ಮ ಹಂತದಲ್ಲಿ ಎಸ್ ಡಿ ಎಮ್ ನಮ್ಮ ಎಸ್ ಡಿ ಎಮ್ ಸಿ ಮುಖಾಂತರ ಮಾಡಲಿಕ್ಕೆ ಆಗ್ತದೆ ಅಥವಾ ಇಲ್ಲನೂ ಕೂಡ ವಿಚಾರ ಮಾಡ್ತಾ ಇದ್ದೇವೆ. ಈಗಾಗಲೇ ಶಿಕ್ಷಣ ಇಲಾಖೆ ಎಸ್ ಡಿ ಎಮ್ ಸಿ ಇದೆ. ನಮ್ಮ ಎಸ್ ಡಿ ಎಮ್ ಸಿ ಶಿಕ್ಷಣ ಇಲಾಖೆ ಎಸ್ ಡಿ ಎಮ್ ಸಿ ಸ್ವಲ್ಪ ವ್ಯತ್ಯಾಸ ಇದ್ದರೂ ಸಹ ಶಿಕ್ಷಣ ಇಲಾಖೆ ಹತ್ರ ಇರ್ತಕ್ಕಂಥ ಎಸ್ ಡಿ ಎಮ್ ಸಿ ಸ್ವರೂಪ ಏನಿದೆ, ನಾವು ಕೂಡ ನಮ್ಮ ಕಡೆಗೆ ಅಷ್ಟೇ ಸ್ವರೂಪ ಇಟ್ಕೊಂಡು ಎಸ್ ಡಿ ಎಮ್ ಸಿಯಿಂದನೂ ಕೂಡ ಮಾಡ್ಬೋದು. ಆ ಕಡೆಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಏಜೆನ್ಸಿಗಿಂತ ಎಸ್ ಡಿ ಎಮ್ ಸಿಗೆ ಮಾಡ್ಬೋದಾ ಬಿಡ್ಬೋದಾ ಆ ಯೋಚನೆ ನಡೀತಾ ಇದೆ. ಅದರ ಮೇಲೆ ನಮ್ಮ ಫೈನಲ್ ತೀರ್ಮಾನ ನಮ್ಮ ಉಪಮುಖ್ಯಮಂತ್ರಿಯವರು ತಗೊಳ್ತಾರೆ.
ಸರ್. ಹಾಗಾದರೆ ಈಗ ಮೂರು ಕಂಪ್ನಿ ಕಂಟಿನ್ಯೂ ಮಾಡ್ತೀರಾ ಸರ್ ಟೆಂಡರು?
ಈಗ ಎಸ್ ಡಿ ಎಂ
ಏಜೆನ್ಸಿಗಳು ತಗೊಂಡಿದ್ದಾರೆ,
ಏಜೆನ್ಸಿಗಳಿಗೆ, ಸೆಕ್ಯೂರಿಟಿ
ಇಲ್ಲ ಅಂತ ಇದೆ,
ಸೆಕ್ಯೂರಿಟಿ ಏಜೆನ್ಸಿ.
ಏಜೆನ್ಸಿಗೆ
ನಾನು ಹೇಳ್ತಾ ಇದ್ದೀನಿ,
ಡಿ ಸಿ ಎಮ್ಮು ಬೇಡ ಅಂತ ಹೇಳಿದರು, ಮೊನ್ನೆನೂ ಕೂಡ ಬೇಡ ಅಂತ ಹೇಳಿದರು.
ಬೇಡ ಅಂತ ಹೇಳಿದ್ದಾರೆ.
ಆದರೂ ಕೂಡ ನಿಮ್ಮ ಪ್ರೀತಿ ಗಲೇಟ್ ಅವರು ಓವರ್ಟ್ಯಾಕ್ ಮಾಡಿ ಕೊಟ್ಟಿದ್ದಾರೆ
ಕೇಳಿ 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 ಅವರು ಚೀಫ್ ಇಂಜಿನಿಯರ್ಸು ಮೂರು ವಿಭಾಗಕ್ಕೆ ಮಾಡಿದರು. ಒಬ್ಬ ಚೀಫ್ ಇಂಜಿನಿಯರ್ ಎರಡು ತಿಂಗಳ ಹಿಂದೆ ಕೊಟ್ಟಿದ್ದಾರೆ, ಆದರೂ ಕೂಡ ಅದು ಚಾಲನೆಗೆ ಆಗಿಲ್ಲ. ಈಗ ನಡುವೆ ಕೆಲವರು ಆಕ್ಷೇಪಣೆ ಮಾಡಿದ್ದಾರೆ. ನಾನು ಹೇಳ್ತಕ್ಕಂಥ ವಿಚಾರದಲ್ಲಿ ಟೀಚರ್ಸ್ ಸೇಮ್ ಇದ್ದರೆ ಏಜೆನ್ಸೀಸಿಂದ ಅಷ್ಟೊಂದು ವ್ಯತ್ಯಾಸ ಆಗುವುದಿಲ್ಲ. ಆದರೂ ಸಹ ಏನಾದರೂ ತೊಂದರೆ ಉಂಟಾದರೆ ನಾವು ಎಸ್ ಡಿ ಎಮ್ ಸಿ ಮುಖಾಂತರ ಮಾಡಬೇಕು, ನಮ್ಮದೂ ಅಭಿಪ್ರಾಯ ಇದೆ. ಮುಂದೆನೂ ಕೂಡ education department S D M C ಮುಖಾಂತರ ಮಾಡಬೇಕು. ಟೀಚರ್ಸ್ನೂ ಕೂಡ ನನಗೆ ಮಧ್ಯವರ್ತಿ ಬೇಕಾಗಿಲ್ಲ, ಎಸ್ ಡಿ ಎಮ್ ಸಿ ಮುಖಾಂತರ ಮಾಡಬೇಕು ಅಂತ ಇದೆ. ನಾವು ಕಾನೂನಾತ್ಮಕ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಾನೂನಿನಲ್ಲಿ ಎಸ್ ಡಿ ಎಮ್ ಸಿ ಕಡೆಯಿಂದ ಮಾಡ್ತಕ್ಕಂಥ ವಿಚಾರದಲ್ಲಿ ಯಾವುದೇ ತೊಂದರೆ ಉಂಟಾಗ್ತಾ ಇಲ್ಲ. ಬಿ ಬಿ ಎಂ ಪಿ ವಿಚಾರದಲ್ಲಿ ಎಸ್ ಡಿ ಎಮ್ ಸಿಯಿಂದ ಡೈರೆಕ್ಟ್ ತಗೊಳ್ಳಕ್ಕಿದ್ರೆ ಏನಾದರೂ ತೊಂದರೆ ಉಂಟಾಗಲ್ಲ ಅಂತ ಆದರೆ ಎಸ್ ಡಿ ಎಮ್ ಸಿ ಕಡೆಯಿಂದ ಮಾಡುವುದು.
ಮೊದಲೇ ಎಸ್ ಡಿ ಎಂ ಸಿ ಮುಂದೆ ಇಡ್ಬೋದಾಯ್ತಲ್ಲ ಸರ್ ಇದನ್ನ?
ಹಾಂ,
ಎಸ್ ಡಿ ಎಂ ಸಿ ಮೊದಲೇ ಇದು ಮುಂದೆ ಇಟ್ಟು ಆಮೇಲೆ ಈ ರೀತಿ ಏಜೆನ್ಸಿಗಳು ತಗೊಳ್ಳೋದು ಒಂದು ಟೆಂಡರ್ ಕರೆದು.
ಏನು ಈಗ ಎಸ್ ಡಿ ಎಮ್ ಸಿ ಕೊಡುವಾಗ ಏಜೆನ್ಸಿ ಕ್ಯಾನ್ಸಲ್ ಆಗಿಬಿಡುತ್ತೆ. ಈಗಾಗಲೇ ಬರೀ ಮೂರು ಝೋನಲ್ಲಿ ಒಂದೇ ಝೋನ್ ಕೊಟ್ಟಿದೆ. ಸೊ ಹೀಗಾಗಿ ನಾವು ಎಸ್ ಡಿ ಎಮ್ ಸಿ ಮುಖಾಂತರ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ಇದು ಕ್ಯಾನ್ಸಲ್ ಮಾಡಬೇಕಾಗಿರುತ್ತದೆ. ಕ್ಯಾನ್ಸಲ್ ಮಾಡ್ತೀವಿ. ಎರಡು ಕಡೆಗೆ ಕೊಟ್ಟೇ ಇಲ್ಲ, ಒಂದು ಕಡೆಗೆ ಅದು ಕ್ಯಾನ್ಸಲ್ ಮಾಡ್ಬೋದು.
ಸರ್. ಈಗ ಅರಮನೆ ಮೈದಾನ ಸರ್, ಅರ್ಮ
ಅಷ್ಟೇನು ಅಷ್ಟೇನು ತೊಂದರೆ
ಸರ್ ಈಗ
ಸರ್ ಅರಮನೆ ಮೈದಾನ
ಅಷ್ಟೇನು ತೊಂದರೆನೂ ಆಗುವುದಿಲ್ಲ.
ಸರ್ ಈಗ ಮಾಲ್ ಮತ್ತೆ ಗೇಮ್ ಝೋನ್ಗಳಲ್ಲಿ
ಸರ್ ಅರಮನೆ ಮೈದಾನನ ಹದಿನೈದುವರೆ ಎಕರೆ ಭೂಸ್ವಾಧೀನ ಮಾಡ್ಕೊಂಡು ರಸ್ತೆ ಮಾಡಿ ಅಂತ ಸುಪ್ರೀಂ ಕೋರ್ಟು ಕೂಡ ಆದೇಶ ಮಾಡಿದೆ. ಈ ಕಡೆ ಸರ್ಕಾರನೂ ಕೂಡ ಆದೇಶ ಕೊಟ್ಟಿದೆ. ಅವ್ರಿಗೇನು ಹನ್ನೊಂದು ಕೋಟಿ ಇದು ಕೊಟ್ಬಿಟ್ಟು ಪರಿಹಾರ ಕೊಟ್ಬಿಟ್ಟು ರಸ್ತೆ,
ಅದ್ರ ಮೇಲೆ ನಾವು ಕಾನೂನು ಪ್ರಕಾರ ಕ್ರಮ ಏನು ಕೈಗೊಳ್ಳಬೇಕು ತಗೊಳ್ತಾ ಇದ್ದೇವೆ.
ಅದೇ ಯಾವ ರೀತಿ ಸರ್?
ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಒಂದು ಕಂಪ್ಲಯನ್ಸ್ ಆಗಬೇಕು ಅತಿ ಶೀಘ್ರವಾಗಿ. ಆ ದಿಕ್ಕಿನಲ್ಲಿ ನಾವು ಫೈನಲ್ ಆಗಿ ಮಾಡಿ ಮುಗಿಸ್ತಾ ಇದ್ದೇವೆ.
ಅಂದರೆ ಯಾವ್ಯಾವ ರಸ್ತೆ ಸರ್?
ಸರ್ ಈಗ ಮಾಲ್ ಮತ್ತೆ ಗೇಮ್ ಝೋನ್ಗಳಲ್ಲಿ
ಮಾನ್ಯ ಉಪಮುಖ್ಯಮಂತ್ರಿಯವರಿಂದ ನಮಗೆ ಪತ್ರ ಬಂದಿರುತ್ತದೆ.
ಡಿ ಸಿ ಎಮ್ ಅವರು.
ತಮಗೆ ಗೊತ್ತಿದೆ ರಾಜ್ಕೋಟದಲ್ಲಿ ಆಗಿರುವ ಘಟನೆ. ಹೋದ ವರ್ಷ ನಮ್ಮಲ್ಲಿ ಕೂಡ ತಮಗೆ ಗೊತ್ತಿದೆ, ಒಂದು ರೆಸ್ಟೋರೆಂಟ್ ಮೇಲ್ಗಡೆಗೆ ರೆಸ್ಟೋರೆಂಟ್ನಲ್ಲಿ ಆಗಿತ್ತು. ನಾವು ಆ ಟೈಮ್ಗೆ ಕೂಡ ಇವರು ಫೈರ್ ಡಿಪಾರ್ಟ್ಮೆಂಟ್ ಜೊತೆಗೆ ಹೋಗಿ ಸರ್ವೆ ಮಾಡಿಕೊಂಡು ಏನೇನೋ ಕೊರತೆಗಳು ಎಲ್ಲೆಲ್ಲಿ ಇದೆ ಅಂತ ಒಂದು ಲಿಸ್ಟ್ ಮಾಡಿದ್ದೇವೆ. ಆ ಪ್ರಕಾರ ಕೆಲವು ಕ್ಲೋಸು ಮಾಡಿದ್ದೇವೆ, ಕೆಲವು ಕಡೆಯಿಂದ ನಾವು ಮುಚ್ಚಳಿಕೆ ತಗೊಂಡು ಓಪನು ಮಾಡಿದ್ದೇವೆ. ಈಗ ಅದನ್ನು ಕೂಡ ಚೆಕ್ ಮಾಡ್ಕೊಳ್ತೀವಿ. ಈ ಸಲ ಗೇಮಿಂಗ್ ಝೋನ್ನಲ್ಲಿ ಏನೇನೋ ವ್ಯವಸ್ಥೆ ಇದೆ ಚೆಕ್ ಮಾಡಲಿಕ್ಕೆ ಇವತ್ತೇ ನಾವು ಒಂದು ಆದೇಶ ಜಾರಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಫೈರ್ ಆಫೀಸರ್ಸು ಮತ್ತು ನಮ್ಮ ಝೋನ್ನಲ್ಲಿ ಇರ್ತಕ್ಕಂಥ ಆಫೀಸರ್ಸು ಇತ್ಯಾದಿ ಇತ್ಯಾದಿ ಸೇರಿಕೊಂಡು, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇತ್ಯಾದಿ ಸೇರಿಕೊಂಡು ನಾವು ಚೆಕ್ ಮಾಡ್ತೇವೆ. ಅದರ ಜೊತೆಗೆ ನಾವು ಇ ವಿ ಚಾರ್ಜಿಂಗ್ ವ್ಯವಸ್ಥೆ ಎಲ್ಲೆಲ್ಲಿದೆ ಅಲ್ಲಿನೂ ಕೂಡ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಆಗಿ ಅಥವಾ ಏನೇನೋ, because ಅದಕ್ಕೆ ನಮಗೆ ಬಹಳ ಜಾಸ್ತಿ ಅನುಭವ ಇಲ್ಲ. ಇ ವಿ ಚಾರ್ಜಿಂಗ್ ಸ್ಟೇಷನ್ಸ್ ಎಲ್ಲೆಲ್ಲಿದೆ, ಕೆಲವು ಅಪಾರ್ಟ್ಮೆಂಟ್ಸ್ನಲ್ಲಿನೂ ಕೂಡ ಈಗ ಅವರು ತಮ್ಮ ಹಂತದಲ್ಲಿನೇ ಇ ವಿ ಸ್ಟೇಷನ್ಸ್ ಹಾಕ್ಬಿಟ್ಟಿದ್ದಾರೆ.
ಹಾಂ,
ಅದಕ್ಕೆ ಬೆಸ್ಕಾಮ್ ಹತ್ರ ಇರ್ತಕ್ಕಂಥ ಮಾಹಿತಿ ಬೇರೆ ಇರ್ಬೋದು, ಅಪಾರ್ಟ್ ಹಾಂ ಅದು ನಾವು ಯಾರೂ ಚೆಕ್ ಮಾಡಿಲ್ಲ.
ಅಪಾರ್ಟ್ಮೆಂಟ್ಗಳು ತುಂಬ ಇದಾವೆ ಸರ್.
ಸೊ ಬೆಸ್ಕಾಮ್ ಮತ್ತು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ಗೂ ಕೂಡ ನಾವು ಸಂಪರ್ಕ ಮಾಡಿಬಿಟ್ಟು ಹೇಗೆ ಮಾಡಬೇಕು ಅಂತ ಯೋಚನೆ ಇವತ್ತು ಮಾಡಿದ್ದೇವೆ. ಇವತ್ತು ಸಂಜೆವರೆಗೂ ಒಂದು ಆದೇಶ ಇಶ್ಯೂ ಮಾಡಿ ಎಲ್ಲ ಕಡೆ ಚೆಕಿಂಗ್ ಸ್ಟಾರ್ಟ್ ಮಾಡ್ತೇವೆ.
ಅಪಾರ್ಟ್ಮೆಂಟ್ಗಳಲ್ಲಿರೋಕೆ ಏನು ಏನು ರೂಲ್ಸ್ ಬರುತ್ತೆ sir E V charge station ಇದೆ?
ಆ ಇ ವಿ ಸ್ಟೇಷನ್ ಆಗಬೇಕಾದ್ರೆ ಬೆಸ್ಕಾಮ್ ಕಡೆಯಿಂದ ಏನೇನೋ ಒಂದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇದ್ದೇ ಇರುತ್ತೆ.
ಓಕೆ ಸರ್.
ಅದು ಚೆಕ್ ಮಾಡುವಾಗ, ಬಿಲ್ಡಿಂಗ್ ಚೆಕ್ ಮಾಡುವಾಗ ಆಗ ಇ ವಿ ಇತ್ತು ಅಂದರೆ ಅವರು ಚೆಕ್ ಮಾಡಿ ಅವರಿಗೆ ನೋ ಅಬ್ಜೆಕ್ಷನ್ ಅಥವಾ ಸರ್ಟಿಫಿಕೇಷನ್ ಕೊಡ್ತಾರೆ. ಆ ಬಿಲ್ಡಿಂಗ್ ಆದಮೇಲೆ ಈಗ ಇ ವಿ ಮಾಡ್ಲಿಕ್ಕೆ ಹೋದಾಗ ಯಾವುದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟಿಂದ ತಗೊಳ್ಳೋಕ್ಕೆ ಇಲ್ಲ, ಅವರು ಅದನ್ನ ತಳತುರಿಯಲ್ಲಿ ಮಾಡಿರ್ಬೋದು.
ಹೌದು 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 ಸರ್.
ಇಲ್ಲಿ ಲೋಡ್ ಬರ್ತಾ ಇದೆ, ಲೋಡ್ ಬೆಸ್ಕಾಮ್ ಅವರು ಕ್ಲಿಯರ್ ಮಾಡ್ತಿರ್ಬೋದು. ಹೀಗಾಗಿ E V machines, E V charging stations BESCOM ಅವರು ಈಗಾಗಲೇ ಮಾಡಿರುವುದರಿಂದ ಆ ಮಾದರಿಯಲ್ಲಿ ಎಲ್ಲ ಅಪಾರ್ಟ್ಮೆಂಟ್ಸ್ನಲ್ಲಿ ಇದೆ ಅಥವಾ ಇಲ್ಲ, ಅದಕ್ಕಾಗಿ ನಾನು ಬೆಸ್ಕಾಮ್ ಹೊರಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಸರ್, ಈಗ ತೂಬ್ರಳ್ಳಿ ಹತ್ರ ಸ್ಟ್ರಾಮ್ ವಾಟರ್ ಡ್ರೈನೇಜ್ ಒಂದು ಲೇಟ್ ಆಗ್ತಾ ಇದೆ ಕಾಮಗಾರಿ, ಅದರಿಂದ ಫ್ಲಡ್ ಆಗ್ತಾ ಇದೆ ಅಂತ ಆರೋಪ ಮಾಡ್ತಾರೆ ಸರ್ ಜನ. ಅಂದರೆ ಕಾಮಗಾರಿ ನಡೀತಾ ಇದೆ, ಸ್ಲೋ ಆಗ್ತಾ ಇದೆ ಅಂತ ಮೂರು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಸರ್.
ಇಲ್ಲ, ಓ ಈ ಎರಡು ಸಾವಿರ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ನಾವು ಏನು ಸ್ಟಾರ್ಟ್ ಮಾಡಿದ್ದೀವಿ, ಪ್ರಾರಂಭ ಮಾಡಿದ್ದೀವಿ, ಅದಕ್ಕೆ ಎರಡು ಸಾವಿರ ಇಪ್ಪತ್ತೈದನೇವರೆಗೂ ಟೈಮ್ ಇದೆ. ಆದರೂ ಸಹ ಕೂಡ ನಾವು ಅದನ್ನು ಹೇಗೆ ತುರ್ತು ರೀತಿಯಲ್ಲಿ ಮಾಡಬೇಕು ಎಲ್ಲ ಕಡೆಗೆ ಮಾಡ್ತಾ ಇದ್ದೇವೆ. ಎಲ್ಲಿ ಎಲ್ಲಿ ಈ ಪ್ರಕಾರ ನಾವು ಕೆಲಸ ಮಾಡುವಾಗನೇ ಕಂಪ್ಲೀಟ್ ಆಗದೇ ಇರುವುದರಿಂದ ತೊಂದರೆ ಉಂಟಾಗ್ತಾ ಇದೆ ಅಂತ ಆದರೆ ಅಲ್ಲಿ ನಾವು ಈಗ ಬಹಳ ಬೇಗನೆ ಅದನ್ನು ಮುಗಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮತ್ತು ನಾವು ಕೆಲಸ ಮಾಡುವಾಗ ಯಾವ ಥರದ್ದು ಅಡಚಣೆ, ಲೈಕ್ ಹೋದ ವರ್ಷ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ನಾವು ಕೆಲಸ ಮಾಡುವಾಗ ಪ್ರಭಾವ ಉಂಟಾಯಿತು. ಈ ಪ್ರಕಾರ ಈ ಆಗಬಾರ್ದು ಅಂತ ದೃಷ್ಟಿಯಿಂದ ಮೂವತ್ತೊಂದನೇ ತಾರೀಕು ಒಳಗಾಗಿ ಎಲ್ಲ ಸ್ಟಾಮ್ ವಾಟರ್ ಡ್ರೈನಿಂದ ದ ರ್ಯಾಂಪ್ಸ್ಗಳು ಮಾಡಿಕೊಂಡು ನಾವು ಎಲ್ಲಿ ಜೆ ಸಿ ಬಿ ಇದನ್ನು ಮಾಡಿದ್ದೀವಿ, ನಾವು ಆಗಲಿ B W S S B ಆಗಲಿ ಅಥವಾ ಬೇರೆ ಬೆಸ್ಕಾಮ್ ಇತ್ಯಾದಿ ಆಗಲಿ, K P T C L ಆಗಲಿ, ಅದು ಎಲ್ಲ ತೆಗಿಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮ ಕಾಮಗಾರಿಗಳಿಂದ ಸುರಕ್ಷಿತವಾಗಿ ಆ ಜಾಗವನ್ನು ನಾವು ಕೆಲಸ ಮಾಡಬೇಕು. ನಮ್ಮ ಕಾಮಗಾರಿಗಳು ಮಾಡ್ತಕ್ಕಂಥ ಕೆಲಸ ಕಾಮಗಾ ಕೆಲಸಗಾರರಿಗೂ ಕೂಡ ತೊಂದರೆ ಉಂಟಾಗಬಾರ್ದು, ಜನರಿಗೂ ಕೂಡ ತೊಂದರೆ ಉಂಟಾಗಬಾರ್ದು. ಆ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೇವೆ.
ಸರ್, ಕೆಲವೊಂದು ಕಡೆ ಚರಂಡಿಲಲ್ಲಿ ಹೂಳೆತ್ತಿದ್ದಾರೆ ಸರ್, ಅವತ್ತೇ ಮುಚ್ತಿಲ್ಲ ಸರ್. ಒಂದು ವಾರ ಆಗಿದೆ ಮಲ್ಲೇಶ್ವರಂ ಕಡೆ. ಅಕಸ್ಮಾತ್ ಏನೋ ಮಳೆ ಬಂದರೆ ರೋಡ್ ಯಾವುದು ಕಾಲುವೆ ಯಾವುದು ಅಂತ ಗೊತ್ತಾಗಲ್ಲ ಸರ್.
ಅಲ್ಲ, ಏನು ಮಾಡ್ತಾರೆ, ಅದು ಒಂದು ದಿವಸ ಅದನ್ನು ತೆಗೆದು ಸೈಡ್ಗೆ ಇಡ್ತಾರೆ, ಮಳೆ ಇರುತ್ತದೆ, ಆ ಮಳೆ ಮುಗಿದ ಮೇಲೆ ಸ್ವಲ್ಪ ಒಣಗಿ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ದಿವಸ ಎರಡು ದಿವಸ ಒಳಗಾಗಿನೇ ಶಿಫ್ಟ್ ಮಾಡ್ತಾ ಇದ್ದಾರೆ ನಾವು ನೋಡಿದ ಮಟ್ಟಕ್ಕೆ. ನೀವು ಏನು ಸ್ಪೆಸಿಫಿಕ್ ಆಗಿ ಒಂದು ವಾರ ಹತ್ತು ದಿವಸ ಬಿಟ್ಟಿದ್ದಾರೆ ಅಂತ ಇದ್ದರೆ ನಮಗೆ ಹೇಳಿ, ನಾವು ತೆಗೆಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
K R circle underpass last time ದುರಂತ ಆಗಿತ್ತು, ಅದಾದ್ಮೇಲೆ
preventive.
ನಾಲ್ಕು ದಿನಗಳಲ್ಲಿ ನಾವು ಸುಮಾರು ಒಂದು ಸಾವಿರ ಎರಡು ನೂರು ಮುನ್ನೂರು ಗುಂಡಿಗಳು ಮುಚ್ಚಿದ್ದೇವೆ. ಆದರೂ ಸಹ ಈಗ ಅರೌಂಡ್ ಮೂರುವರೆ ಸಾವಿರ ನಾಲ್ಕು ಸಾವಿರ ನಮ್ಮ ಹತ್ರ ಪೆಂಡಿಂಗ್ ಇದೆ. ಅಂದರೆ ಹಿಂದೆ ನಾವು ಐದು ಸಾವಿರ ಐದುನೂರು ಎಲ್ಲ ಝೋನ್ಗಳಲ್ಲಿ ಪ್ಲಸ್ ಐದುನೂರು ನಮ್ಮ ಸುಮಾರು ಐದುನೂರು ಅಂದರೆ ಸಿ ಆರ್ ಐ ಹತ್ರ ಐದುನೂರು ಇತ್ತು. Total six thousand one hundred ಸುಮಾರು ಇತ್ತು. ಅದರಲ್ಲಿ ನಾವೆಲ್ಲ ಸೇರಿ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಹೋದ ವಾರ ಮುಗಿಸಿದ್ದೇವೆ. ಇನ್ನು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಏನಿದೆ ಈಗ ಎಲ್ಲ ಸಿದ್ಧತೆ ಆಗಿರೋದ್ರಿಂದ ತರ್ಟಿ ಫಸ್ಟ್ ಒಳಗಾಗಿ ನಾವು ಬರೀ ಆರ್ ಆರ್ ನಗರ ಮತ್ತು ದಾಸರಹಳ್ಳಿ ಬಿಟ್ಟು ಉಳಿದು ಎಲ್ಲ ಝೋನ್ಗಳಲ್ಲಿ ಮೂವತ್ತೊಂದನೇ ತಾರೀಕಿಗೆ ದಿನ ನಿಗದಿಪಡಿಸಿದ್ದೇವೆ. ಅದರೊಳಗಾಗಿ ಇರ್ತಕ್ಕಂಥ ಗುಂಡಿಗಳು ಮತ್ತು ಈ ಒಳಗಾಗಿ ಬರ್ತಕ್ಕಂಥ ಇದರೊಳಗಾಗಿ ಏನೋ ಹೊಸದಾಗಿ ಕೂಡ ಬರುತ್ತವೆ, ಅದು ಎಲ್ಲ ಟ್ಯಾಕಲ್ ಮಾಡ್ತಾರೆ. ನಾಲ್ಕನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ ಆರ್ ಆರ್ ನಗರ ಮತ್ತು ದಾಸರಹಳ್ಳಿಗೆ. ಯಾಕಂದರೆ ಅವರಿಗೆ ಒಂದು ಸಾವಿರ ಎರಡು ನೂರು ಮೇಲ್ಪಟ್ಟು ಇರುವುದರಿಂದ ಇಬ್ಬರಿಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಎರಡು ಡಿವಿಷನ್ನಲ್ಲಿ ಎರಡು ಝೋನ್ನಲ್ಲಿ ಇತ್ತು. ಹೀಗಾಗಿ ಅವರಿಗೆ ನಾಲ್ಕನೇ ಜೂನ್ವರೆಗೂ ಟೈಮ್ ಕೊಟ್ಟಿದ್ದೇವೆ.
ಸರ್, ಈಗ ಶಾಲಾ ಶಿಕ್ಷಕರ
ಸರ್, ಬರೀ ಐದು ಸಾವಿರ ಅಷ್ಟೇ ಅಲ್ಲ, ಐವತ್ತು ಸಾವಿರದವರೆಗೂ ಇದ್ದಾವೆ ಅಂತೇಳಿ ಬಿ ಜೆ ಪಿ ಹೇಳ್ತಾರೆ. ನೀವು ಸುಳ್ಳು ಮಾಹಿತಿ ಕೊಡ್ತಿದ್ದಾರೆ ಅಂತ ಅವ್ರ ಆರೋಪ.
ಓಕೆ, ಈ ಇದಕ್ಕಾಗಿ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಒಂದು ವ್ಯವಸ್ಥೆ ಮಾಡ್ತೀವಿ. ಅದರಲ್ಲಿ ಜನರಿಂದನೂ ಕೂಡ ಈಗಾಗಲೇ ಸಹಾಯ ಆಗಲಿ ಅಥವಾ ಫಿಕ್ಸ್ ಮೈ ಸ್ಟ್ರೀಟ್ ಇತ್ತು, ಆ ಆ್ಯಪ್ಸ್ಗಳಲ್ಲಿ ಕೂಡ ಸಂಶೋಧನೆ ಮಾಡಿಬಿಟ್ಟು ಸರಳವಾಗಿ ಜನರಿಂದ ಫೀಡ್ಬ್ಯಾಕ್ ತಗೊಳ್ತಕ್ಕಂಥ ವಿಚಾರ ನಮ್ಮಲ್ಲಿ ಇದೆ. ನಾವು ಅದನ್ನು ಆರನೇ ತಾರೀಕು ಆದಮೇಲೆ ಲಾಂಚ್ ಮಾಡ್ತೀವಿ. ಯಾಕೆಂದರೆ ಆರನೇ ತಾರೀಕುವರೆಗೂ ಸ್ವಲ್ಪ ಎಲೆಕ್ಷನ್ ಎಲ್ಲ ಇದನ್ನು ಕೆಲಸ ಇರೋದರಿಂದ ಆರನೇ ತಾರೀಕು ನಂತರ ಅದನ್ನು ಜಾರಿ ಮಾಡ್ತೇವೆ.
ಅದಕ್ಕೆ ಹೊಸ ಆ್ಯಪ್ ಏನಿದೆ, ಹಳೆಯ ಆ್ಯಪ್ನಲ್ಲಿ ಏನೇನು ತೊಂದರೆ ಉಂಟಾಗ್ತಾ ಇತ್ತು ಅದು ಮಾಡಿ ಜನರು ಕೂಡ ಅದರಲ್ಲಿ ಮಾಡ್ಬೋದು. ಸಂಚಾರಿ ಪೊಲೀಸ್ ಅವರು ಕೂಡ ಅದರಲ್ಲಿ ತಮ್ಮ ಅಭಿಪ್ರಾಯ ನೀಡ್ಬೋದು. ನಮ್ಮ ಮಾರ್ಷಲ್ಸ್ ಮತ್ತು ಇಂಜಿನಿಯರ್ಸ್ ಅವರ ಅಭಿಪ್ರಾಯ ನೀಡ್ಬೋದು. ಅದನ್ನು ಬಿಟ್ಟು ಕೂಡ ಈಗ ಮುಖ್ಯ ರಸ್ತೆಗಳಿಗೆ ನಾವು A I based, artificial intelligence based camera fix ಇತ್ಯಾದಿ ಮಾಡಿಕೊಂಡು ಆ್ಯಪ್ನಲ್ಲಿ ಈಗಾಗಲೇ ಒಂದು ವ್ಯವಸ್ಥೆ ಇದೆ. ಆ ಪ್ರಕಾರ ಒನ್ ಥೌಸಂಡ್ ನಾ ಒಂದು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ನಮ್ಮ ಮುಖ್ಯ ರಸ್ತೆಗಳು ಏನಿವೆ ಅದರಲ್ಲಿ ನಮ್ಮ ವಾಹನದ ಮೇಲೆ ಕ್ಯಾಮ್ರಾ ಫಿಕ್ಸ್ ಮಾಡಿಕೊಂಡು ಅದು ಸ್ಟೇಟಸ್ ಆಫ್ the road ಅಂತ ಒಂದು ಇವತ್ತು ಟ್ರೈನಿಂಗ್ ಇದೆ, ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದನ್ನು ಕೂಡ ಒಂದು ವಾರೊಳಗಾಗಿ ಕವರ್ ಆಗಿರುತ್ತೆ. ಸೊ ಅದು ಅದು ರಿಪೋರ್ಟ್ ಏನು ಬರುತ್ತೆ, ಆ ಸರ್ವೆ ರಿಪೋರ್ಟು ಪ್ಲಸ್ ಜನರಿಂದ ಬರ್ತಕ್ಕಂಥ ಫೀಡ್ಬ್ಯಾಕ್ ಪ್ಲಸ್ ನಮ್ಮ ಮಾರ್ಷಲ್ಸ್ ಮತ್ತು ಇಂಜಿನಿಯರ್ಸ್ಗಂತ ಬರ್ತಕ್ಕಂಥ ಫೀಡ್ಬ್ಯಾಕ್ ಅದೆಲ್ಲ ಸೇರಿ ನಾವು ನಂಬರ್ ನೋಡ್ತೀವಿ. ಈಗ ಮೂವತ್ತೊಂದನೇ ತಾರೀಕೊಳಗಾಗಿ ಎಲ್ಲ ಇಂಜಿನಿಯರ್ಸಿಂದ ತಮ್ಮ ತಮ್ಮ ಝೋನ್ನಲ್ಲಿ ಯಾವುದೋ ಗುಂಡಿಗಳು ಇಲ್ಲ ಅಂತ ಸರ್ಟಿಫಿಕೇಷನ್ ಪಡಿತಾ ಇದ್ದೇವೆ. ಎರಡು ಝೋನ್ ನಾಲ್ಕನೇ ತಾರೀಕಿಗೆ ಕೊಡ್ತೇವೆ.
ಡಿ ಸಿ ಎಂ ಅವ್ರು ಹೇಳ್ತಾರೆ ಜನಗಳಿಗೆ ಎಲ್ಲೇ ಗುಂಡಿ ಕಂಡ್ರು ಫೋಟೋ ತೆಗೆದು ವಾಟ್ಸಪ್ ಮಾಡಿ ಅಂತ. ವಾಟ್ಸಪ್ ಬಿಟ್ಟಿದ್ದಾರೆ ಸರ್, ಗುಂಡಿ ತೆಗೆದು ಫೋಟೋ ಕಳಿಸ್ತಾರೆ.
ಅವನು ಸ್ಟೋರಿ ಏನು
ಇದಕ್ಕಾಗಿ ನಾವು ಈಗಾಗಲೇ ನಮ್ಮ ಸಹಾಯದಲ್ಲಿ ಆ ವ್ಯವಸ್ಥೆ ಇದೆ ಮತ್ತು ಫಿಕ್ಸ್ ಮೈ ಸ್ಟ್ರೀಟ್ನಲ್ಲಿನೂ ಇತ್ತು. ಆದರೂ ಸಹ ಅದಕ್ಕೆ ಸರಳೀಕರಣ ಮಾಡಿಬಿಟ್ಟು
ಅವ್ರು ಹೇಳಿದ್ದು ವಾಟ್ಸಪ್ ಸರ್, ವಾಟ್ಸಪ್
ವಾಟ್ಸಪ್ ಆಗಲಿ ಅಥವಾ ಯಾವುದು ಬೇರೆ ವ್ಯವಸ್ಥೆ ಆಗಲಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ಏನು ವ್ಯವಸ್ಥೆ ಇದೆ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಪ್ರಕಾರ ವಾಟ್ಸಪ್ ಅಂದರೆ ನಮ್ಮ ಚಾಲ್ತಿಯಲ್ಲಿ ಇರ್ತಕ್ಕಂಥ ಮಾಧ್ಯಮಗಳಲ್ಲಿ ಒಂದು ಪ್ರಮುಖವಾದ ಮಾಧ್ಯಮ, ಜಾಸ್ತಿ ಜನರು ಅದನ್ನು ಬಳಸ್ತಾರೆ. ಹೀಗಾಗಿ ಸಹಾಯ ಅಥವಾ ಫಿಕ್ಸ್ ಮೈ ಸ್ಟ್ರೀಟ್ ಯಾರು ಆ್ಯಪ್ ಡೌನ್ಲೋಡ್ ಮಾಡೋವರೆಗೂ ಸ್ವಲ್ಪ ಅವರಿಗೆ ತೊಂದರೆ ಉಂಟಾಗ್ತಿರ್ಬೋದು. ಸರಳವಾಗಿ ಯಾವ ಥರದ್ದು ವ್ಯವಸ್ಥೆ ನಾವು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು, ಇನ್ಕ್ಲೂಡಿಂಗ್ ವಾಟ್ಸ್ಯಾಪ್ ಯೋಚನೆ ಮಾಡಿಕೊಂಡು ನಾವು ಬರ್ತೇವೆ.
ಮಾಡಿ ಕಟ್ ಮಾಡ್ತಾರೆ, ತುಂಬ ಕಳ್ಸೋಕ್ಕಾಗಲ್ಲ.
ನಂಬರ್ ಬಿಡ್ತೀರಿ ಸರ್ ಈಗ ವಾಟ್ಸಪ್ ನಂಬರ್ ಗುಂಡಿ ಫೋಟೋ ತೆಗೆದು.
ಈಗ ಈಗ ನಾವು ಅದನ್ನು ಆರನೇ ತಾರೀಕು ಆದಮೇಲೆ ಕರೆಕ್ಟಾಗಿ ಒಂದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಅವರೇ ತಿಳಿಸ್ತಾರೆ ಏನು ವ್ಯವಸ್ಥೆ ಮಾಡ್ತೀವಿ, ಅದರೊಳಗಾಗಿ ವ್ಯವಸ್ಥೆ ಮಾಡಿಬಿಡ್ತೀವಿ.
ಸರ್, ಈಗ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಸೆಕ್ಯೂರಿಟಿಗೆ ಕೊಟ್ಟಿದ್ದಾರೆ ಟೆಂಡರು ಅಂತ.
Security agency.
G C M ಬೇಡ ಅಂದ್ರೂ ಕೂಡ ಕೊಟ್ಟಿದ್ದಾರಂತೆ.
ಈಗ ನಾವು ಒಂದು ಟೆಂಡರ್ ಮಾಡ್ತೀವಿ, ಅದರಲ್ಲಿ ಬೇರೆ ಬೇರೆ ಏಜೆನ್ಸಿ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇತ್ತು. ಅವ್ರದ್ದು ಹೆಸರು ಮಾತ್ರ ಡಿಟೆಕ್ಟಿವ್ ಏಜೆನ್ಸಿ ಇರುವುದರಿಂದ ಅವರು ಇದಕ್ಕಾಗಿ ಈ ಪ್ರಕಾರ ಟೀಕೆ ಟಿಪ್ಪಣಿ ಬರ್ತಾಯಿದ್ರು. ಆದರೆ ಟೀಚರ್ಸ್ ಏನಿದ್ದಾರೆ ಆ ಟೀಚರ್ಸ್ ಹಾಗೆ ಇರ್ತಾರೆ. ಹಿಂದೆ ಯಾವ ಸಂಸ್ಥೆ ಕೊಡ್ತಾಯಿದ್ರು ಅವರು ಸೇಮೇ ಮಂದಿ ಟೀಚರ್ಸ್ ಬಿಡ್ತಾರೆ, ಇವರು ಕೂಡ ಅವರ ಟೀಚರ್ಸ್ ಬಿಡ್ತಾರೆ. ಆ ಅದಕ್ಕಾಗಿ ನಾವು ಈಗಾಗಲೇ ಟೀಚರ್ಸ್ ಅವರು ಮಾಡಿರುವ ಸಂಘರ್ಷದಲ್ಲಿ ಅವರು ಬೇರೆ ಇದಕ್ಕೆ ಸ್ಟ್ರೈಕ್ ಮಾಡ್ತೀವಿ ಅಂತ ಬಂದರು, ಧರಣಿ ಮೇಲೆ ಕೂತ್ಕೊಂಡ್ರು, ಅದು ಯಾರಿಗೂ ನಾವು ತೆಗೀತಾ ಇಲ್ಲ ಅಂತ ಹೇಳಿ ಬರೀ ಎಸ್ ಡಿ ಎಮ್ ಸಿಯಲ್ಲಿ ಯಾರ್ಯಾರು ಸರಿ ಇಲ್ಲ ಅಂತ ಅವ್ರ ಗಮನಕ್ಕೆ ಬಂದರೆ ಅವ್ರು ತೆಗೀತಾರೆ. ಮತ್ತು ಯಾರ್ದು ಭಾಳ ಭಾಳ ಕೆಟ್ಟ ರಿಸಲ್ಟ್ ಬಂದಿದೆ ಮಾತ್ರ ಅದಕ್ಕೆ ನೋಡ್ತೀವಿ ಅಂತ ಹೇಳಿ ನಾವು ಆಗಲೇ ಆ ಟೀಚರ್ಸ್ಗೆ ಭದ್ರತೆ ಕೊಟ್ಟಿದ್ದೀವಿ. ಈಗ ಏನು ಬೇಕು ಆ ಏಜೆನ್ಸಿಗೆ, ಆ ಟೀಚರ್ಸು ಸೇಮ್ ಇರಬೇಕು ನಿಮಗೆ ಶಿಕ್ ಶೈಕ್ಷಣಿಕ ರೂಪದಿಂದ, ಶೈಕ್ಷಣಿಕ ದೃಷ್ಟಿಯಿಂದ ನೋಡಲಿಕ್ಕೆ ಹೋದರೆ ಯಾರ್ಯಾರು ಟೀಚರ್ಸ್ ನಮ್ಮ ಹತ್ರ ಇದ್ದಾರೆ, ಅವರೇ ಅದೇ ಟೀಚರ್ಸು ಸುಮಾರು ವರ್ಷಗಳಿಂದ ನಮ್ಮ ವ್ಯವಸ್ಥೆಯಲ್ಲಿ ಇದ್ದಾರೆ. ಏಜೆನ್ಸಿ ಯಾವುದು ತಗೊಂಡ್ರು ಸಹ ಅವರೇ ಬರ್ತಾರೆ.
ಅಲ್ಲ ಸರ್, ಇಲ್ಲಿ ಬಿ ಜೆ ಪಿ ಆರೋಪ ಮಾಡ್ತಿರೋದು.
ಹೀಗಾಗಿ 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 ಇಲ್ಲಿ ಇಲ್ಲಿ ಏನಾಗ್ತದೆ, ಆ ಏಜೆನ್ಸಿ ನಡುವೆ ಕಾಂಪಿಟೇಷನ್ ಆಗಿ ಕಡಿಮೆ ದರ ಕಟ್ ಮಾಡ್ತಾರೆ. ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಮಾತ್ರ ಅವತ್ತು ಸರ್ವಿಸ್ ಚಾರ್ಜ್ ತಗೊಂಡಿದ್ದಾರೆ, ಬೇರೆ ಏಜೆನ್ಸಿ ಜಾಸ್ತಿ ಚಾರ್ಜ್ ತಗೊಳ್ತಾ ಇದೆ. ಹೀಗಾಗಿ ಅದು ಅದು ಏನು ವಿಚಾರ ಇರಲಿ, ರೈಟ್ ನಾವು ಟೀಚರ್ಸ್ ನಿಮ್ಗೇನು ಬೇಕು, ಆ ಟೀಚರ್ಸು ಆ ಸ್ಕೂಲ್ನಲ್ಲಿ ಸೇಮೇ ಇರ್ತಾರೆ.
ಅವ್ರ ಪ್ರಶ್ನೆ ಸರ್, ಭದ್ರತಾ ಸಿಬ್ಬಂದಿ ಕೂಡ ನಿಯೋಜನೆ ಮಾಡ್ತಕ್ಕಂಥ ಏಜೆನ್ಸಿಗಳು ನುರಿತ ಶಿಕ್ಷಕರನ್ನ ಹೆಂಗೆ ಅವರು ಕಳಿಸ್ತಾರೆ, ಎಲ್ಲಿ ಕೊಡ್ತಾರೆ?
ಅದೇ ನಾನು ಹೇಳ್ತಾ ಇರೋದು.
ಬಿಜೆಪಿ ಅವರು ಕೂಡ ಪೆಟ್ಟು ಮಾಡಿ ವಿರೋಧ ಮಾಡ್ತಾರೆ.
ನೀವು ಪರವಾಗಿಲ್ಲ, ನೀವು ಅರ್ಥ ಅರ್ಥ ಮಾಡ್ಕೊಳ್ರಿ, Please listen to me.
ವಿರೋಧದ ಮಧ್ಯನೂ ಕೂಡ B B M P continue ಮಾಡ್ತಾ ಇದೆ.
ಆ ಟೀಚರ್ಸ್ ಕಂಟಿನ್ಯೂ ಆಗಬೇಕಾ ನಿಮ್ಮ ಅಭಿಪ್ರಾಯ ಅಲ್ವಾ? ಟೀಚರ್ಸ್ದು ಸೇಮ್ ಅಭಿಪ್ರಾಯ. ಆ ಶಿಕ್ಷಕರು ನಾವು ಮುಂದೆ ವರಿಸಬೇಕು, ಆ ಶಿಕ್ಷಕರಿಗೆ ನಾವು ಮುಂದೆ ವರಿಸ್ತಾ ಇದ್ದೀವಿ. ಈ ಏಜೆನ್ಸಿ ಆಗಲಿ ಆ ಏಜೆನ್ಸಿ ಆಗಲಿ ಅದು ಒಂದು ವ್ಯವಸ್ಥೆ. ಈಗ ಏನಾಗಿದೆ, ನಮ್ಮ ಡೈರೆಕ್ಟಾಗಿ ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೆ ಬರೋದಿಲ್ಲ, ನಮ್ಮ ಡೈರೆಕ್ಟಾಗಿ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ. ಇದಕ್ಕಾಗಿ ನಾವು ಒಂದು ಸಂಸ್ಥೆ ಮುಖಾಂತರ ಮಾಡ್ತಾ ಇರ್ತೀವಿ. ಆ ಸಂಸ್ಥೆನೂ ಕೂಡ ಬೇರೆ ಟೀಚರ್ ತಯಾರು ಮಾಡ್ತಕ್ಕಂಥ ಸಂಸ್ಥೆ ಅಲ್ಲ, ಅದು ಏನು ಟೀಚರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲ. ಅದು ಅದು ಕೇಳ್ತಕ್ಕಂಥ ಈ ಎಕ್ಸ್ ಸಂಸ್ಥೆ ಆಗಲಿ ಅಥವಾ ವೈ ಸಂಸ್ಥೆ ಆಗಲಿ, ಅದು ಮಾರ್ಕೆಟ್ನಲ್ಲಿ ಯಾರು ಟೀಚರ್ಸ್ ಬಿ ಎಡ್ ಪಾಸ್ ಮಾಡೋರು ಇದ್ದಾರೆ ಅಥವಾ ಬೇರೆ ಬೇರೆ ಟೀಚರ್ಸ್ ಇದ್ದಾರೆ, ಅವರಿಗೂ ಕೊಡ್ತಾರೆ. ನಮ್ಮ ಕಡೆಗೆ ಕೆಲವು ಟೀಚರ್ಸ್ಗಳಿಗೆ ಅರ್ಹತೆ ಇಲ್ದಿದ್ರೂ ಸಹ ಅವರಿಗೆ ಕೂಡ ಮುಂದೆ ವರಿಸಬೇಕು ಅಂತ ಇದನ್ನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.